ಹುಡುಗ ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ, ತುಂಬ ಇಂಪಾರ್ಟೆಂಟ್ ವಿಷಯ. ನಾಳೆ ನಿಮ್ಗೊಂದು ಲೊಕೇಶನ್ ಶೇರ್ ಮಾಡ್ತೀನಿ, ಅಲ್ಲಿಗೆ ಬಂದ್ಬಿಡಿ.
ಅದೇನಂತ ಇವಾಗಲೇ ಹೇಳಿ.
ಅದು ಅದು
ಸಿಸ್ಟರ್, ಒಂದು ಕೆಲಸ ಮಾಡಿ, ಇವತ್ತು ಬಿಟ್ಬಿಡಿ, ನಾಳೆ ಒಳ್ಳೆ ದಿನ. ನಮ್ಮ ಹುಡುಗ ನಾಳೆನೇ ಹೇಳ್ತಾನೆ, ಇವಾಗ ಹೊರಡಿ.
ಸರಿ, ಏನೋ ಮಾಡ್ಕೊಳ್ಳಿ, ನಂಗೆ ಲೇಟ್ ಆಗ್ತಿದೆ, ಬಾಯ್.
ಮಗನೇ ಹೇಳ್ತೀನಿ ಅಂತ ಹೇಳಿದ್ನೆ ನಾನು.
ಲೋ ಮಗ, ಪ್ರೀತಿ ಸಿಗಬೇಕು ಅಂತಂದರೆ ಎಲ್ಲನೂ ಬಾಯ್ ಬಿಟ್ಟು ಹೇಳಬೇಕು. ಮೀಟಿಂಗ್ ಅರೇಂಜ್ ಮಾಡಿದ್ದೀನಿ, ಡೇಟಿಂಗ್ ರೆಡಿ ಆಗೋ. ಬಾರೋ ಬಾ.
ಅಪ್ಪ, ರಿಯಲ್ ಗೇಮ್ ಈಗ ಶುರು.
ವಸುದೇವ ಕುಟುಂಬ.